Hello guys, welcome back to my YouTube channel. So ತುಂಬ ದಿನ ಆಗಿದೆ ನಾನು, ಏನಾಯಿತು? ಎದೆ ನೋಯ್ತಿದ್ಯಾ? ಗ್ಯಾಸ್ಟ್ರಿಕ್ ಅನ್ಸತ್ತೆ. Okay, sorry sorry. Welcome back to my <laughs> YouTube channel. So ತುಂಬ ದಿನ ಆಗಿದೆ ನಾವು ವಿಡಿಯೋನ ಮಾಡಿ, ಆಲ್ಮೋಸ್ಟ್ ಅರೌಂಡ್ ಒನ್ ವೀಕ್ ಆಯಿತು ಅಂತ ಅನ್ಸತ್ತೆ. ಸೊ ಇವತ್ತು ನಾವು ಹೋಗ್ತಾ ಇರೋದು ಎಲ್ಲಿಗೆ ಅಂತ ಅಂದರೆ, ನಾವು ನಮ್ಮ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ. ಏಂತಕ್ಕಂತ ಅಂದರೆ, ಅಲ್ಲಿ ಜಾತ್ರೆ ನಡೆಯುತ್ತೆ ಎವ್ರಿ ವರ್ಷ, ತುಂಬ ಜೋರಾಗಿ ನಡೆಯುತ್ತೆ. ಅದು ಮಾರ್ಚ್ ಮಂತಲ್ಲಿ ಮಾರಿ ಹಬ್ಬ ಅಂತ ಹೇಳಿಬಿಟ್ಟು. ಸೊ ಮಾರಿ ಹಬ್ಬನ ಆಚರಣೆ ಮಾಡಲಿಕ್ಕೆ ನಾವು ಯಾರ್ಯಾರು ಹೋಗ್ತಾ ಇದ್ದೀವಿ ಅಂದರೆ, ನಮ್ಮ ಗಂಡಪ್ಪ ಹಾಗೆ ತಮ್ಮಪ್ಪ. ಸೊ ಇಷ್ಟು ಜನನು ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಹೇಗೆ ಆಚರಣೆ ಇರತ್ತೆ, ಏನೇನೆಲ್ಲ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿರತ್ತೆ ಅಂತ ಹೇಳ್ತಾ, once again welcome back to. So ಇವಾಗ ನಾವು ಟಿಫನ್ ಮಾಡಲಿಕ್ಕೆ ಬಂದಿದ್ದೀವಿ. ಎಲ್ಲಿ ಅಂದರೆ ತುಮಕೂರಲ್ಲಿ. ಇಲ್ಲಿಂದ ನಮ್ಮ ಅಜ್ಜಿ ಮನೆ ಒಂದು 40 ಕಿಲೋಮೀಟರ್ಸ್ ಇದೆ. ತುಂಬ ಹಶ್ವಾಗ್ತಿದೆ, ಆಲ್ರೆಡಿ 9:15 ಆಗಿದೆ. ಸೊ ಹೋಗ್ಬಿಟ್ಟು ತಿನ್ಕೊಂಡು ಹೋಗೋಣ ಬನ್ನಿ. ಇದೇ ಹೋಟೆಲ್ಲು, ನಿಸರ್ಗ ಮಲ್ಲಿಗೆ ಇಡ್ಲಿ ಹೋಟೆಲ್ ಅಂತ ಚೆನ್ನಾಗಿ ಮಾಡ್ತಾರೆ. ಸೊ ನಾನು ಇಡ್ಲಿ ಆರ್ಡ್ರ್ ಮಾಡ್ಕೊಂಡಿದ್ದೀನಿ, ಪವನ್ನು ಪುಲಾವ್ ಆರ್ಡ್ರ್ ಮಾಡ್ಕೊಂಡಿದ್ದೇನೆ, ರಾಕೇಶ್ ಕೂಡ ಇಡ್ಲಿನೇ ಆರ್ಡ್ರ್ ಮಾಡ್ಕೊಂಡಿದ್ದಾನೆ. ಇಲ್ಲಿ ಸಖತ್ತಾಗಿ ಮಾಡ್ತಾರೆ ಇಡ್ಲಿ. ಸೊ ಇವಾಗ ತುಮಕೂರಲ್ಲಿ ಟಿಫನ್ ಮಾಡಿಕೊಂಡು ಇವಾಗ ಮತ್ತೆ ಹೊರಟಿದೀವಿ. ಇಲ್ಲಿಂದ 40 ಕಿಲೋಮೀಟರ್ಸ್ ಇದೆ. ಸೊ ಏನಿಲ್ಲ, ತುಂಬ ಹಶ್ವಾಗಿತ್ತು ಅಂತ ಹೇಳ್ಬಿಟ್ಟು ಎಲ್ರೂ ಒಂದೊಂದು ಇಡ್ಲಿ ತಿನ್ಕೊಂಡ್ವಿ ಅಷ್ಟೇ. ಸೊ ಮನೆಗೆ ಹೋಗ್ಬಿಟ್ಟು ಮತ್ತೆ ಇನ್ನೊಂದ್ಸಲ ಬ್ಯಾಟಿಂಗ್ ಆಗತ್ತೆ. ನನಗೆ ಕೊಡ್ದಂಗೆ ಕೊಡ್ದಂಗೆ ಒಬ್ಬನೇ ಇಸಿಸ್ಕೊಂಡು ತಿಂತೀಯಲ್ಲ ಪುಟ.
ಏನ?
ಏನ್ ತಿಂದೆ ನೀನು ಅವ್ರ ಹತ್ರ ಇಸ್ಕೊಂಡು?
ಹೋಳಿಗೆ ಊಟ.
ನನಗೆ ಸ್ವಲ್ಪ ಶೇರ್ ಮಾಡಬೇಕು ಅಂತ ಗೊತ್ತಾಗಲ್ವಾ?
ಫೇವ್ರೇಟ್.
ಶೇರಿಂಗ್ is caring ಅಂತ ಗೊತ್ತಿಲ್ವಾ ನಿಂಗೆ? ಮತ್ತೆ ಒಬ್ನೇ ತಿಂತೀಯಾ?
ಹೌದಾ?
ನೀನೇನೋ ನಂಗೆ ಟಕ್ಕರೆ ಕೊಡಲ್ಲ ನಾನು ಏನಾದ್ರು ಮಾತಾಡಿದ್ರೆ.
ನೀನ್ ಆಮೇಲೆ ಜಗಳಕ್ ಬರ್ತೀಯ ಅದಕ್ಕೆ.
ನಾನೇನ್ ಜಗಳ ಮಾಡಲ್ಲ, ನಾನು ವೆರಿ ಸ್ವೀಟ್. ನಾನು ಯಾವತ್ತಾದ್ರೂ ಒಂದಿನಾದ್ರೂ ಜಗಳ ಮಾಡಿದ್ದೀನ ನಿನ್ ಜೊತೆ?
ಅಯ್ಯೋ, ಮಾಡಿದ್ಯಾ? ಇವಾಗ ಜಗಳ ಆಡ್ದಿಯಲ್ಲ. ಅದಕ್ಕೆ ಕಾಮಿಡಿ ಮಾಡೋದಿಲ್ಲ ನಾನು.
ನಾನೇನ್ ಆಡಿಲ್ಲ.
ಪುಟ್ಟ, ಆಫ್ ಮಾಡು ಪುಟ್ಟ.
ಏನ್ ಆಫ್ ಮಾಡ್ಬೇಕು?
ಮೊಬೈಲ್. ಜಗಳ ಆಡಲ್ಲ ಅಂತ ಕಾಮಿಡಿ ಮಾಡಿದ್ರೆ ನೀನ್ ಜಗಳ ಮಾಡ್ತೀಯ, ಅದಕ್ಕೆ ಮಾಡಲ್ಲ ನಾನು.
ಅಲ್ಲ, ನಾನು ಏನಾದ್ರು ನಿನ್ಗೆ ಏನಾದ್ರು ಪ್ರಾಬ್ಲಮ್ ಮಾಡ್ತಿದ್ದೀನಾ? ನನ್ನ ಪಾಡಿಗೆ ನಾನು ಮೊಬೈಲ್ ಇಟ್ಕೊಂಡು ಸುಮ್ಮನೆ ನಿನ್ನ ಫೋಕಸ್ ಮಾಡ್ತಿದ್ದೀನಿ ಅಷ್ಟೇ. ನಾನು ನಿನ್ನ ಮಾತಾಡು ಅಂತಾನೂ ಹೇಳ್ತಾ ಇಲ್ಲ. ಜೊತೆ ಮಾತಾಡ್ತಿದ್ಯಾ? ಹಲೋ?
ಲವರ್ ಜೊತೆ.
ಲವರ್ ಜೊತೆನಾ? ನಿಮ್ಮ ಅಕ್ಕನ್ನ ಲವರ್ ಜೊತೆ ಮಾತಾಡ್ತಿದ್ಯಾ? ಕನಕಪುರ ನೀನೇ ಮುಡಿಸ್ತೀಯಾ?
ಕನಕಪುರ ಅಲ್ಲ ಪುಟ್ಟ, ಕನಕಾಂಬರ ಅದು.
ನೀನೇ ಮುಡಿಸ್ತೀಯಾ?
ಹ್ಞೂ, ನಾನೇ ಮಾಡಿಸ್ತೇನೆ.
Love you Raja.
ಇಸ್ಕೋ ಪುಟ್ಟ. ತೋ ಗೊತ್ತಿದ್ಯಾ? ಆಗ್ತಿದ್ಯಾ? ಗೈಸ್, ಫೈನಲಿ ನಾವು ರೀಚ್ ಆದ್ವಿ ಊರಿಗೆ. ಬಟ್ ಇನ್ನೂ ಅಜ್ಜಿ ಮನೆಗೆ ರೀಚ್ ಆಗಿಲ್ಲ. ಇನ್ನೊಂದು 2 ಮಿನಿಟ್ಸಲ್ಲಿ ರೀಚ್ ಆಗ್ತೀವಿ. ಸೊ ನೋಡೋಣ ಅವ್ರದ್ದು ಹಿಂಗಿರುತ್ತೆ ಎಕ್ಸ್ಪ್ರೆಷನ್ಸ್ ಅಂತ ಹೇಳ್ಬಿಟ್ಟು. ಗೈಸ್, ಅಲ್ಲಿ ಬರ್ತಾ ಇದಾರಲ್ಲ ಅವರು ನಮ್ಮ ನಟ ಮಾಮ ಅಂತ ಹೇಳ್ಬಿಟ್ಟು. ಹೆಂಗ್ ನಡ್ಕೊಂಡ್ ಬರ್ತಿದ್ದಾರೆ ನೋಡು. ಹಾಯ್ ನಟೇಶ, ಬಗ್ಗು ಬಗ್ಗು ಹಾಯ್ ಮಾಡು. ಓಕೆ, ಟಾಟಾ ಮಾಡು, ಹಾಯ್ ಮಾಡು. ಇದೆ ಅಜ್ಜಿ ಮನೆ. ಸೊ ಅದು ಪಕ್ಕದ್ದು ಅಜ್ಜಿ ಅವ್ರದ್ದೇ, ಬಟ್ ಬಾಡಿಗೆ ಕೊಟ್ಟಿದ್ದಾರೆ, ಹಳೇ ಮನೆ ಅದು. ಗೈಸ್, ಫೈನಲಿ ಅಜ್ಜಿ ಮನೆಗೆ ರೀಚ್ ಆದ್ವಿ. ಅಜ್ಜಿ ಮನೆ ತೋರಿಸ್ತೀನಿ ಹೇಗಿದೆ ಅಂತ ಹೇಳ್ಬಿಟ್ಟು, ತೋರಿಸ್ಬಿಟ್ಟು ನಾನು
ನೀನ್ ತಗೊಳ್ಳೇ ಇಲ್ವಲ್ಲ ನೀನು? ನಾನೇ.
ಯಾರು ನಿನ್ನನ್ನ ತಗೊಳ್ಳಿಲ್ವಾ?
ಯಾರು ಸೇಲ್, ನಿನಗೆ ಸೇಲ್ ಮಾಡ್ಬೇಕು ಅಂತ ಅವ್ರು.
ನಾನ್ ತಗೊಂತಿರ್ಲಿಲ್ಲ.
ಏಲಕ್ಕಿ ಯಾರು ಕೂಗ್ಲಿಲ್ಲ, ಯಾರು ಬರ್ಲೇ ಇಲ್ಲ.
ನೀನ್ ತಗೋಬೇಕಿತ್ತು. ಎಷ್ಟಕ್ಕೆ ಹೋಗ್ತಾ ಇದ್ದೆ?
ನೀನ್ ಮತ್ತೆ ಕೂಗು ಮತ್ತೆ.
ಏ ಬನ್ನಿ ಇಲ್ಲಿ. ಆಯ್ತು ಬಾ ಇಲ್ಲಿ. ಈ ಮಗು ಮಾತ್ರ ಫೋಕಸ್, ಈ ಮಗು ಮಾತ್ರ ಫೋಕಸ್ ಆಗುತ್ತೆ. ಮತ್ತೆ ಸೇಲಿಗಿಡಿ.
ಸೇಲಿಗಿಟ್ಟಿದ್ದೀವಿ.
ಎಷ್ಟಕ್ಕೆ? ಸ್ಟಾರ್ಟಿಂಗ್ ಪ್ರೈಸ್ ಏನು?
ಒಂದ್ 50 ಲಕ್ಷ.
50 ಲಕ್ಷ? ನಾನು ಒಂದು 10,000 ಕೊಡ್ತೀನಿ.
10,000ನಾ?
ಹಾ.
ಅವಳೇ ವಿನ್.
ನೀನ್ ಎಷ್ಟು ಕೊಡ್ತೀಯ? 2000. ಹಂಗಿದ್ರೆ ನಾನು 1,000. ನಾನು 1,000. ನಿಂದು 3000?
ಜಾಸ್ತಿ ಹೋಗ್ಬೇಕು, ಕಮ್ಮಿ.
ನಾನು 500 ರುಪೀಸ್.
ಏ ಕಮ್, ಇದನ್ನ ಯಾರು ಟೆಂಡರ್
ಟೆಂಡರ್ ಅಂತಾರ?
ಸರಿ.
ಟೆಂಡರ್ ಅಂದ್ರೆ 500 ರೂಪಾಯಿ ನೀನ್ ಹೇಳಿದ್ರೆ ಇವ್ರು 550.
ಏ, ನನಗ್ ಗೊತ್ತು, ನಿನಗೆ ಅರ್ಥ ಆಗ್ತಿಲ್ವಾ? ನಿಂದು ಬೆಲೆ 500 ರುಪೀಸ್ ಅಂತ ಅರ್ಥ.
ಸರಿ, ಜಾಸ್ತಿ ಕೂಗ್ರಿ.
ಸರಿ, 500 ರೂಪಾಯಿ ನಮ್ದು. ನಿಂದು? ಹಂಗಿದ್ರೆ ಇಟ್ಕೊ ನೀನೆ. 6 ಲ್ಯಾಕ್. ಆಂಟಿ, ಎಷ್ಟ್ ಜನ ಹುಡ್ಗಿರ್ಗ್ ಮೆಸೇಜ್ ಮಾಡ್ತಾನೆ ಕೇಳೋನು. ಕೇಳ್ ಫಸ್ಟ್. ಮೊಬೈಲ್ ಇಸ್ಕೋ. ಬಾಯ್ ಬಿಡು, ಬಿಡು ಬಾಯಿ, ನಾಯಿ ಬಿಡೋ. ಎನಿವನ್ ಅಂದ. ಎಷ್ಟೊಂದ್ ಜನ ಅಂತ ಎನಿವನ್ ಅಂದ್ರೆ.
ಅಮ್ಮ, ನಿನ್ಗೆ ಬಕ್ರಾ ಮಾಡ್ತಾರೆ ಕಣಮ್ಮ.
ಬಕ್ರ ಅಲ್ಲ, ನಿಜ ಹೇಳು. ಆಂಟಿ, ನೀನ್ ಇಲ್ಲಿರ್ತೀಯ, ಅವ್ನು ಬೆಂಗಳೂರಲ್ಲಿ ಇರ್ತಾನೆ. ಅವ್ನು ನಮ್ಮನೆಗೂ ಬರ್ತಿಲ್ಲ. ಯಾಕೆ ಬರಲ್ಲ ಕೇಳೋನು. ಎಷ್ಟ್ ಸಲ ಕರ್ದಿದ್ದೀನಿ. ಹುಡ್ಗಿರ್ ಜೊತೆ ಡೇಟಿಗೆ ಹೋಗ್ತಾನೆ, ಡೇಟಿಗೆ ಹೋಗ್ತಾನೆ ಅವ್ನು ಹುಡ್ಗಿರ್ ಜೊತೆ. ಡೇಟ್ ಅಂದ್ರೆ ಹುಡ್ಗಿರ್ನ ಕರ್ಕೊಂಡೋಗಿ ದುಡ್ಡು ಸೇವ್ ಮಾಡಿರ್ತಾನಲ್ಲ, ಆ ದುಡ್ಡನ್ನ ಅವ್ರಿಗೆ ಖರ್ಚು ಮಾಡೋದು. ಅರ್ಥ ಆಯ್ತಾ? ಕೇಳು.
ಲಕ್ಷ ಲಕ್ಷ ಕೊಡ್ತಾವ್ ಸೇವ್ ಮಾಡಕ್ಕೆ.
ಕೇಳು ಆಂಟಿ.
ಹೌದೇನೋ, ಹೌದೇನೋ.
ಇಷ್ಟನಾ?
ಕಾಸಿಲ್ಲ.
ಪೈಸಾ ಇಲ್ಲ.
ನಾನು ನೆಕ್ಸ್ಟ್ ಮಂತ್ ಡಿಪ್ರೆಷನ್ ಹೋಯ್ತೀನಿ.
ಏಕೆ?
ಏನ್ ಹಂಗಂದ್ರೆ? ನನ್ ಪ್ಲೇಸ್ ಹೋಗ್ ಬರ್ತೀನಿ.
ದುಡ್ಡಿಲ್ಲ, ದುಡ್ಡು ಕಾಲೇಜಿಗೆ ಫೀಸ್ ಕಟ್ಟೋದ್ ನೋಡ್ಕೊಳ್ಳಿಲ್ಲ, ಕಾಲೇಜಿಗೆ ತಿರ್ಗೋದ್.
ಡಿಪ್ರೆಷನ್.
ಸೂಕ್ಷ್ಮ ಹೇಳು, ಡಿಪ್ರೆಷನ್ದು ಸೂಕ್ಷ್ಮ ಹೇಳು.
ಪ್ಲೇಸ್.
ಪ್ಲೇಸ್. ಡಿಪ್ರೆಷನ್ ಅಂದ್ರೆ ಪ್ಲೇಸ್ ಆಂಟಿ. ಅವನ್ಗೆ ಅವ್ರ ಕಾಲೇಜಿಂದ ಕಳಿಸ್ತಿದಾರಂತೆ, ಅದನ್ನೇ ಅವ್ನು ಹೇಳ್ತಿರೋದು, ನಾನು ಡಿಪ್ರೆಷನ್ಗೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು.
ಟ್ರೈನಿಂಗ್ ತರ.
ಆ ಟ್ರೈನಿಂಗ್ ತರ. ಇವಾಗ ಕಾಲೇಜಲ್ಲಿ ಏನೋ ಹೇಳ್ತಾರೆ, ಅದು ಪ್ರಾಜೆಕ್ಟ್ ವರ್ಕ್ ಎಲ್ಲ ಇರುತ್ತಲ್ಲ, ಇಂಟರ್ನ್ಶಿಪ್ಸ್ ಇರುತ್ತೆ, ಅದು ಟ್ರೈನಿಂಗಿಗೆ ಹೋಗಿ ಬರ್ತಾನೆ. ಆದ್ರೂ ಅದು ಪ್ಲೇಸ್ ನೇಮು ಡಿಪ್ರೆಷನ್ ಅಂತ ಅಷ್ಟೆ. ಅದ್ರದ್ದು ದುಡ್ಡು 10,000 ಆಗುತ್ತಂತೆ, ಕೊಡ್ತೀಯಾ?
ಇಲ್ಲ ಅಂದೆ.
Hello guys, say hi. ನಮ್ಮ ಆಂಟಿನ ಸ್ವಲ್ಪ ಬಕ್ರ ಮಾಡಿಕೊಂಡು ಚಂದ ಊಟ ಮಾಡಿದ್ವಿ, ಫುಲ್ಲು ನಾನ್ ವೆಜ್ಜು. ಸೊ ಚಂದ ಊಟ ಮಾಡಿಕೊಂಡು ನೋಡಿ, ಎಲ್ಲ ತಟ್ಟೆ ಖಾಲಿ ಖಾಲಿ ತೋರಿಸ್ತಾ ಇದ್ದಾರೆ. ಇವಾಗ ಫುಲ್ಲು ಬ್ಯಾಟಿಂಗ್ ಮಾಡ್ತಾರೆ. ಒಂದ್ಸಲ ತಟ್ಟೆಗೆ ಬಿದ್ದ ಮೇಲೆ ಮೊದಲು ಉಪ್ಪು ಬಂತು, ಉಪ್ಪು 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 ಉಪ್ಪು, ನೆಕ್ಸ್ಟು ಮೊಟ್ಟೆ, ಅಲ್ಲೆಲ್ಲೆಲ್ಲೆಲ್ಲೆ. ನೆಕ್ಸ್ಟ್ ಏನಿರ್ತಾರೆ, ಇನ್ನೂ ಸ್ವಲ್ಪ ಟೈಮ್ ಆಗುತ್ತೆ, because ಎಲ್ಲ ಲೈನ್ ಇದೆಯಲ್ಲ, ಕ್ಯೂ ಹಿಂಗೆ ಹೋಗ್ಬಿಟ್ಟು ಮತ್ತೆ ರಿಟರ್ನ್ ಬರಬೇಕು. ಇವಾಗ ನೆಕ್ಸ್ಟ್ ನೋಡೋಣ ಏನು ಬರುತ್ತೆ ಅಂತ. ಸೌತೆಕಾಯಿ ಬಂತು, ಮತ್ತು ಇದನ್ನು ಅಲ್ಲಿಂದ ಹೋಗಿ ಮತ್ತೆ ಬ್ಯಾಕ್ ಬರಬೇಕು. ನಮ್ಮ ಅಣ್ಣ ಬಂದು ನೋಡ್ರಿ, ಏನು ಲುಕ್ಕು, ಅಲ್ಲೆಲ್ಲೆಲ್ಲೆಲ್ಲೆಲ್ಲೆ, what A smile ಯಾ ಅಂತ ಅಂದ್ಕೊಂಡು ಚಂದ ಊಟ ಮಾಡಿಕೊಂಡು ಕಾಲು ಎಳ್ಕೊಂಡು ಆಮೇಲೆ ಜಾತ್ರೆಗೆ ಹೋಗ್ಬಿಟ್ಟು ಜಾತ್ರೆ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಜಾತ್ರೆ ಕ್ಲಿಪ್ಸು ಅಷ್ಟೊಂದು ತೆಗಿಯೋಕ್ಕಾಗಿಲ್ಲ, ಸೊ ಹಾಗಾಗ್ಬಿಟ್ಟು ಜಾತ್ರೆ ಕ್ಲಿಪ್ಸ್ ಅಷ್ಟೊಂದಿಲ್ಲ. ಸೊ ಅಂತ ಹೇಳ್ತಾ, ಅಮ್ಮ ಕೋಳಿ ಒಳಗಿಂದ. ಹಾ, ಹೇಳಪ್ಪ.
ಈರುಳ್ಳಿ ಹಾಕನೇನಪ್ಪ?
ಹಾಕು.
ಏ ಆಗಲ್ಲ.
ಪವನ್, ನೀವು ಮೂರ್ ಜನ ಬರ್ತೀರಾ?
ಬಿಡ್ರಿ. ಅಕ್ಕ ಎಲ್ಲೋಯ್ತು?
ಸೊ ಗೈಸ್, ಇವಾಗ ನಾವು ಹೊರಟ್ವಿ. ಎಲ್ಲಿಗೆ ಅಂತ ಅಂದ್ರೆ ಜಾತ್ರೆಗೆ. ಸೊ ಇಲ್ಲೆಲ್ಲ ಇದಾರೆ ನೋಡಿ monkeys, monkey 1, monkey 2, monkey 3, monkey 4. So let's go. ಜಾತ್ರೆಯಲ್ಲಿ ಏನೇನಿರುತ್ತೆ ಎಲ್ಲ ಗ್ರಾಬ್ ಮಾಡೋಣ. Let's go. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ವೆಯ್ಟ್ ಮಾಡಿ ನೆಕ್ಸ್ಟ್ ವಿಡಿಯೋವರೆಗೂ ಅಂತ ಹೇಳ್ತಾ, tata, bye, see you and subscribe ಆಗೋದನ್ನ ಮರಿಬೇಡಿ ನಮ್ಮ ಚಾನೆಲ್ನ ಅಂತ ಹೇಳ್ತಾ, ಬಾಯ್.